ಪೋಸ್ಟ್ ಆಫೀಸ್ನಲ್ಲಿ ಮಕ್ಕಳಿಂದ ಹಿಡಿದು ಹಿರಿಯ ನಾಗರಿಕರವರೆಗೆ ಎಲ್ಲರಿಗೂ ಅನುಕೂಲ ಆಗುವಂತಹ ಹತ್ತಾರು ಯೋಜನೆಗಳಿವೆ. ಆದರೆ ಇವುಗಳಲ್ಲೆಲ್ಲ ಒಂದು Bahubali Scheme ಇದೆ. ಪೋಸ್ಟ್ ಆಫೀಸ್ ಅಂದ್ರೆ ಸಾಮಾನ್ಯ ಜನರಿಗೆ ನಂಬಿಕಸ್ಥ ಹೂಡಿಕೆಯ ಜಾಗ. ಇಲ್ಲಿ ಹಲವಾರು ಯೋಜನೆಗಳಿದ್ರು ಎಲ್ಲಕ್ಕಿಂತ ಉತ್ತಮವಾದ ಸ್ಕೀಮ್ ಅಂದ್ರೆ ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಅಂದ್ರೆ PPF. ಈ ಯೋಜನೆ ಸಣ್ಣ ಹೂಡಿಕೆದಾರರಿಗೆ ಸುರಕ್ಷಿತವಾಗಿದ್ದು ಸರ್ಕಾರದ ಗ್ಯಾರಂಟಿಯೂ ಇದೆ. ಅಂದ್ರೆ ನಿಮ್ಮ ದುಡ್ಡು ಫುಲ್ ಸೇಫ್. ಈ ಯೋಜನೆಗೆ ಸದ್ಯ 7.1% ವಾರ್ಷಿಕ ಬಡ್ಡಿ ಸಿಗುತ್ತೆ. ಕೇವಲ 500 ರೂಪಾಯಿಂದ ಖಾತೆಯನ್ನ ನೀವು ಓಪನ್ ಮಾಡಬಹುದು. ವರ್ಷಕ್ಕೆ ಗರಿಷ್ಠ 1.5 ಲಕ್ಷದವರೆಗೆ ನೀವು ಹೂಡಿಕೆ ಮಾಡಬಹುದು. PPFಗೆ 15 ವರ್ಷದ ಲಾಕ್ ಇನ್ ಅವಧಿ ಇದೆ. ಆದ್ರೆ ತುರ್ತು ಸಂದರ್ಭಗಳಲ್ಲಿ ಭಾಗಶಃ ಹಣವನ್ನ ನೀವು ಪಡ್ಕೋಬಹುದು. ಈ ಸಮಯದಲ್ಲಿ ಚಕ್ರಬಡ್ಡಿಯ ಮೂಲಕ ಹಣ ವೇಗವಾಗಿ ಹೆಚ್ಚಾಗುತ್ತೆ. ಇದರ ದೊಡ್ಡ ಲಾಭ EEE status. ಹೂಡಿಕೆಯ ಮೇಲೆ ತೆರಿಗೆ ವಿನಾಯಿತಿ, ಬಡ್ಡಿಗೂ ತೆರಿಗೆ ಇಲ್ಲ, ಮತ್ತೆ 15 ವರ್ಷಗಳ ನಂತರ ನಿಮ್ ಕೈಗೆ ಸಿಗುವಂತ ಸಂಪೂರ್ಣ ಮೊತ್ತಕ್ಕೂ ತೆರಿಗೆ ಇಲ್ಲ. ಹೀಗಾಗಿ ಇದು ಸಂಪೂರ್ಣ ತೆರಿಗೆ ಮುಕ್ತ ಯೋಜನೆ. ಉದಾಹರಣೆಗೆ ತಿಂಗಳಿಗೆ 12,500 ರೂಪಾಯಿ ಹೂಡಿಕೆ ಮಾಡಿದ್ರೆ 15 ವರ್ಷಗಳಲ್ಲಿ ಒಟ್ಟು 22.5 ಲಕ್ಷ ಹೂಡಿಕೆ. ಇದಕ್ಕೆ ಬಡ್ಡಿಯಾಗಿ 18.18 ಲಕ್ಷ ಸಿಗುತ್ತೆ. ಒಟ್ಟು ಮೊತ್ತ 40.68 ಲಕ್ಷ. ಯಾವುದೇ ರಿಸ್ಕ್ ಇಲ್ಲದೆ ಸುರಕ್ಷಿತವಾಗಿ ದೊಡ್ಡ ಮೊತ್ತವನ್ನ ನೀವು ಸಂಪಾದಿಸುವಂತಹ ಸುಲಭ ದಾರಿ ಅಂದ್ರೆ PPF ಅಂತ ಹೇಳಬಹುದಾಗಿದೆ.